ಹಾಯ್ ಸ್ನೇಹಿತರೆ, ಸ್ಮಾರ್ಟ್ ಸ್ಟಡಿ ಸರ್ಕಲ್ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಸ್ನೇಹಿತರೆ, ಕಳೆದ 10 ದಿನಗಳಿಂದ ಕರೆಂಟ್ ಅಫೇರ್ಸ್ ವಿಡಿಯೋಗಳನ್ನು ಮಾಡೋಕ್ಕೆ ಆಗಿರಲಿಲ್ಲ, ಸ್ವಲ್ಪ ಟೆಕ್ನಿಕಲ್ ಇಶ್ಯೂ ಆಗಿತ್ತು. ಈಗೆಲ್ಲ ಅದೆಲ್ಲ ಸಾಲ್ವ್ ಆಗಿದೆ, ತೊಂದರೆ ಇಲ್ಲ. ಇನ್ನು ಮುಂದೆ ಪ್ರತಿದಿನ ಕರೆಂಟ್ ಅಫೇರ್ಸ್ ವಿಡಿಯೋಗಳು ಕವರ್ ಆಗುತ್ತೆ. ಆಮೇಲೆ ಈ ಒಂದು 10 ದಿನಗಳ ಕರೆಂಟ್ ಅಫೇರ್ಸ್ ಪ್ರಶ್ನೋತ್ತರಗಳನ್ನು ನಾವು 2 ದಿನದಲ್ಲಿ ಕವರ್ ಮಾಡಿಕೊಡ್ತೇವೆ, ಏನು ತೊಂದರೆ ಇಲ್ಲ, ಯಾರೂ ಗಾಬರಿ ಆಗುವ ಅಗತ್ಯ ಇಲ್ಲ. ಈ ಒಂದು ವಿಡಿಯೋಗಳಲ್ಲಿ ಎಲ್ಲವನ್ನ ಕವರ್ ಮಾಡಿ ಕೊಡಲಾಗುವುದು. ಆಮೇಲೆ ಸ್ಮಾರ್ಟ್ ಸ್ಟಡಿ ಸರ್ಕಲ್ನ ಸೆಪ್ಟೆಂಬರ್ ತಿಂಗಳ ಮಾಸಪತ್ರಿಕೆ ರಾಜ್ಯಾದ್ಯಂತ ಬಿಡುಗಡೆಯಾಗಿ ಈಗಾಗಲೇ 3ರಿಂದ 4 ದಿನ ಆಯಿತು. ಓಕೆ, ರಾಜ್ಯಾದ್ಯಂತ ನಿಮ್ಮ ಹತ್ತಿರದ ಬುಕ್ ಸ್ಟೋರ್ಗಳಲ್ಲಿ ಲಭ್ಯ ಇರುತ್ತೆ. ಈ ಬಾರಿಯ ವಿಶೇಷ ಏನಂದ್ರೆ 128 ಪುಟಗಳನ್ನ ಸೆಪ್ಟೆಂಬರ್ ಮಾಸಪತ್ರಿಕೆ ಹೊಂದಿದೆ. ತುಂಬಾ ಇಂಪಾರ್ಟೆಂಟ್ ಆಗಿರುವಂತಹ ಮಾಹಿತಿಗಳನ್ನ ಮಾಸಪತ್ರಿಕೆಯಲ್ಲಿ ಕೊಡಲಾಗಿದೆ. MRP rate ಮಾರ್ಕೆಟಲ್ಲಿ ಕೇವಲ 50 ರೂಪಾಯಿ ಇರುತ್ತೆ. ಓಕೆ, ನಮ್ಮ ಮ್ಯಾಗಜಿನ್ 60 ರೂಪಾಯಿ ಅಲ್ಲ ಅಥವಾ 80 ರೂಪಾಯಿ ಅಲ್ಲ. ಓಕೆ, ನಮ್ಮ ಮ್ಯಾಗಜಿನ್ 50 ರೂಪಾಯಿಗೆ 128 ಪುಟಗಳಷ್ಟು ಮಾಹಿತಿಯನ್ನ ನಿಮಗೆ ಮ್ಯಾಗಜಿನಲ್ಲಿ ಕೊಡಲಾಗಿದೆ. ನಿಮ್ಮ ಹತ್ತಿರದ ಬುಕ್ ಸ್ಟೋರ್ಗಳಲ್ಲಿ ಅದನ್ನ ಪಡೆದುಕೊಳ್ಳಿ. ಬನ್ನಿ, ಈ ಒಂದು ವಿಡಿಯೋನ ಆರಂಭ ಮಾಡೋಣ. ಈ ಒಂದು ವಿಡಿಯೋದಲ್ಲಿ ಸೆಪ್ಟೆಂಬರ್ 9ರಿಂದ ಸೆಪ್ಟೆಂಬರ್ 12ರವರೆಗಿನ ಪ್ರಮುಖ ಪ್ರಚಲಿತ ಘಟನೆಗಳ ಪ್ರಶ್ನೆಗಳನ್ನ ಈ ಒಂದು ವಿಡಿಯೋದಲ್ಲಿ ಚರ್ಚೆ ಮಾಡ್ತಾ ಹೋಗೋಣ. ಇತ್ತೀಚೆಗೆ ಭಾರತದ ಹೊಸ ಹಣಕಾಸು ಕಾರ್ಯದರ್ಶಿಯಾಗಿ ಯಾರು ನೇಮಕಗೊಂಡಿದ್ದಾರೆ? Who has been appointed as new finance secretary of India recently? ಉತ್ತರ ಆಪ್ಷನ್ 3, ತುಹಿನ್ ಕಾಂತಾ ಪಾಂಡೆ. ತುಹಿನ್ ಕಾಂತಾ ಪಾಂಡೆ ಅವರನ್ನ ನೂತನ ಹಣಕಾಸು ಕಾರ್ಯದರ್ಶಿಯಾಗಿ ನೇಮಿಸಲಾಗಿದೆ. ಇವರು ಪ್ರಸ್ತುತ ಹಣಕಾಸು ಸಚಿವಾಲಯದಲ್ಲಿ ಸೇವೆ ಸಲ್ಲಿಸ್ತಾ ಇದ್ದಾರೆ ಮತ್ತು ಸಾರ್ವಜನಿಕ ಉದ್ಯಮಗಳ ಇಲಾಖೆ DPE ಮತ್ತು ಹೂಡಿಕೆ ಮತ್ತು ಸಾರ್ವಜನಿಕ ಆಸ್ತಿ ನಿರ್ವಹಣಾ ಇಲಾಖೆಯನ್ನ ನೋಡಿಕೊಳ್ತಾ ಇದ್ದಾರೆ. ಭಾರತ ನೌಕಾಪಡೆಯ ನೌಕೆ INS Malpe ಮತ್ತು INS Mulki ನೌಕೆಯನ್ನ ಅಭಿವೃದ್ಧಿಪಡಿಸಿರುವಂತಹ ಸಂಸ್ಥೆ ಯಾವುದು? Which organisation has developed Indian Navy ship INS Malpe and Mulki? ಉತ್ತರ ಆಪ್ಷನ್ 1, ಕೊಚ್ಚಿನ್ ಶಿಪ್ಯಾರ್ಡ್ ಲಿಮಿಟೆಡ್. ದೇಶದ ರಕ್ಷಣಾ ಸಾಮರ್ಥ್ಯವನ್ನು ಹೆಚ್ಚಿಸುವುದಕ್ಕಾಗಿ ಕೊಚ್ಚಿಯ ಶಿಪ್ಯಾರ್ಡ್ನಲ್ಲಿ ನಿರ್ಮಿಸಲಾಗಿರುವಂತಹ 2 ಯುದ್ಧ ನೌಕೆಗಳನ್ನು ಭಾರತೀಯ ನೌಕಾಪಡೆಗೆ ಇತ್ತೀಚೆಗೆ ಹಸ್ತಾಂತರಿಸಲಾಗಿದೆ. ಕೇಂದ್ರ ಸರ್ಕಾರವು ಈ ಹಡಗುಗಳಿಗೆ INS Malpe ಹಾಗೂ INS Mulki ಎಂದು ನಾಮಕರಣವನ್ನು ಮಾಡಿದೆ. ಈ 2 ಯುದ್ಧ ನೌಕೆಗಳು ಅತ್ಯಾಧುನಿಕ ಸೋನಾರ್ ವ್ಯವಸ್ಥೆಯನ್ನು ಹೊಂದಿದ್ದು, ಇದರಲ್ಲಿ ಜಲಾಂತರ್ಗಾಮಿ ನೌಕೆಗಳ ಉಪಸ್ಥಿತಿಯನ್ನು ಕಂಡುಹಿಡಿಯಬಹುದಾಗಿದೆ. ಇದರ ವಿಶೇಷತೆಗಳೇನೆಂದರೆ, ಇದು ಜಲಾಂತರ್ಗಾಮಿಗಳ ಸಂಚಾರ ಪತ್ತೆ, ಅಡಗಿಸಿಟ್ಟ ಸ್ಫೋಟಕ ಶೋಧ, ಕರಾವಳಿ ತೀರದಲ್ಲಿ ಕಣ್ಗಾವಲು ಹಾಗೂ ದ್ವೀಪ ಪ್ರದೇಶಗಳ ರಕ್ಷಣೆ ನಿಟ್ಟಿನಲ್ಲಿ ಬಳಕೆಯಾಗುವ ಈ ಹಡಗು ಸಂಪೂರ್ಣ ದೇಶೀಯ ನಿರ್ಮಿತವಾಗಿದೆ. ಈ ನೌಕೆಗಳು 78 ಮೀಟರ್ ಉದ್ದ, 11.36 ಮೀಟರ್ ಅಗಲವಿದ್ದು, ಶತ್ರುಗಳ ಉಪಸ್ಥಿತಿಯನ್ನು ಪತ್ತೆ ಹಚ್ಚಲು ಸುಧಾರಿತ ರೇಡಾರ್ ಸಿಗ್ನಲಿಂಗ್ ವ್ಯವಸ್ಥೆಯನ್ನು ಹೊಂದಿದೆ. ಆಳವಿಲ್ಲದ ನೀರಿನಲ್ಲೂ ಚಲಿಸಬಲ್ಲವಂತಹ ಇವು ಸಾಮರ್ಥ್ಯವುಳ್ಳಂತಹ ಇವು 16 ಜಲಾಂತರ್ಗಾಮಿ ಹಡಗುಗಳನ್ನು ತಯಾರಿಸಿಕೊಡಲು ಕೊಚ್ಚಿನ್ ಶಿಪ್ಯಾರ್ಡ್ ಲಿಮಿಟೆಡ್ 2019ರಲ್ಲಿ ಕೇಂದ್ರ ಸರ್ಕಾರ ಜೊತೆ ಒಪ್ಪಂದ ಮಾಡಿಕೊಂಡಿತ್ತು.
ಸಕ್ತನ್ ಥಂಪುರನ್ ಪ್ರತಿಮೆಯನ್ನು ಯಾವ ರಾಜ್ಯದಲ್ಲಿ ಸ್ಥಾಪಿಸಲಾಗಿದೆ? A statue of Sakthan Thampuran is installed in which state? ಉತ್ತರ ಆಪ್ಷನ್ 1 ಕೇರಳದಲ್ಲಿ. ಕೇರಳದ ಪ್ರವಾಸೋದ್ಯಮ ರಾಜ್ಯ ಸಚಿವರು ರಾಜ್ಯ ಸಾರಿಗೆ ಬಸ್ನಿಂದ ಹಾನಿಗೊಳಗಾದ ಸಕ್ತನ್ ಥಂಪುರನ್ ಅವರ ಪ್ರತಿಮೆಯನ್ನು ಬದಲಾಯಿಸಲು ವಾಗ್ದಾನ ಮಾಡಿದ್ದಾರೆ. ರಾಜ ರಾಮವರ್ಮ ಕುಂಜಿ ಪಿಳ್ಳೈ ಅಥವಾ ನಾಲ್ಕನೇ ರಾಮವರ್ಮ ಎಂದು ಕರೆಯಲ್ಪಡುವಂತಹ ಸಕ್ತನ್ ಥಂಪುರನ್ ಅವರು ಕೊಚ್ಚಿನ್ ರಾಜ್ಯವನ್ನ 1790ರಿಂದ 1805ರವರೆಗೆ ಆಳಿದ್ದಾರೆ. 1751ರಲ್ಲಿ ಕೊಚ್ಚಿನ್ ರಾಜ ಮನೆತನದಲ್ಲಿ ಜನಿಸಿರುವಂತಹ ಇವರಿಗೆ ಸಕ್ತನ್ ಅಂದರೆ ಶಕ್ತಿಶಾಲಿ ಎಂದು ಹೆಸರಿಟ್ಟಿದ್ದಾರೆ. ಕೊಚ್ಚಿನ್ ಸಾಮ್ರಾಜ್ಯವು ಚೇರ ಸಾಮ್ರಾಜ್ಯದ ಭಾಗವಾಗಿತ್ತು ಮತ್ತು ಇಂದಿನ ಕೇರಳದ ಪ್ರದೇಶಗಳನ್ನು ಒಳಗೊಂಡಿತ್ತು. ಚೇರ ರಾಜವಂಶ. ಚೇರ ರಾಜವಂಶ ಅಥವಾ ಚೇರರು ಸಂಗಮ್ ಅವಧಿಯಲ್ಲಿ ಆಧುನಿಕ ಕೇರಳದ ಕೆಲವು ಭಾಗಗಳನ್ನು ಆಳಿದ್ದಾರೆ. ಇವರ ರಾಜಧಾನಿ ವಂಜಿ ಮತ್ತು ಅವರ ಪ್ರಮುಖ ಬಂದರುಗಳು ತೊಂಡಿ ಮತ್ತು ಮುಸಿರಿ. ಚೇರರ ಲಾಂಛನ ಬಿಲ್ಲು ಮತ್ತು ಬಾಣ ಆಗಿತ್ತು. ಚೇರ ರಾಜರನ್ನ ಕೇರಳ ಪುತ್ರರು ಅಥವಾ ಚೇರ ಪುತ್ರರು ಅಥವಾ ಕೇರಳ ಮಕ್ಕಳು ಅಂತ ಕರೆಯಲಾಗುತ್ತಿತ್ತು. ಉಥಿಯನ್ ಚೇರಲಾತನ್ ಅತ್ಯಂತ ಪ್ರಾಚೀನ ಚೇರ ದೊರೆಯಾಗಿದ್ದಾನೆ. ಕೇರಳದ ಕುಟ್ಟನಾಡಿನ ಕುಜಮೂರಿನಲ್ಲಿ ಅವನ ಆಡಳಿತದ ನೆಲೆಯಾಗಿತ್ತು. ಪರಾಗ್ವೆ ನದಿಯು ಯಾವ ಮೂರು ದೇಶಗಳ ಮೂಲಕ ಹರಿಯುತ್ತದೆ? Paraguay river flows through which three countries? ಉತ್ತರ ನೋಡೋಕ್ಕಿಂತ ಮುಂಚೆ ಸ್ಮಾರ್ಟ್ ಸ್ಟಡಿ ಸರ್ಕಲ್ನ ಸೆಪ್ಟೆಂಬರ್ ತಿಂಗಳ ಮಾಸಪತ್ರಿಕೆಯನ್ನು ಪೋಸ್ಟ್ ಮೂಲಕ ಪಡಿಬೇಕಂದ್ರೆ ಈ ನಂಬರ್ಗೆ ವಾಟ್ಸಪ್ ಮಾಡಿ. ಅಂಚೆ ಶುಲ್ಕ ಸೇರಿ ನಿಮಗೆ ಕೇವಲ 65 ರೂಪಾಯಿಗೆ ಈ ಮ್ಯಾಗಝಿನ್ ನಿಮ್ಮ ಮನೆಯ ಬಾಗಿಲಿಗೆ ಬರುತ್ತೆ. ಓಕೆ, 9380463196 ಈ ನಂಬರ್ಗೆ ಮೆಸೇಜ್ ಮಾಡಿ. ಅಥವಾ ನಿಮ್ಮ ಹತ್ತಿರದ ಬುಕ್ ಸ್ಟೋರ್ಗಳಲ್ಲಿ ಇದು ಸಿಕ್ತಂದ್ರೆ ಕೇವಲ 50 ರೂಪಾಯಿ ಕೊಟ್ಟು ಅಲ್ಲೇ ಡೈರೆಕ್ಟ್ ಆಗಿ ಖರೀದಿ ಮಾಡಿ. ಇಲ್ಲ ನಿಮಗೆ ಮಾರ್ಕೆಟಿಗೆ ಹೋಗೋಕ್ಕಾಗಲ್ಲ ಅಥವಾ ಸಿಟಿಗಳಿಗೆ ಹೋಗೋಕ್ಕಾಗಲ್ಲ ಅಥವಾ ನಿಮ್ಮೂರಲ್ಲಿ ಸಿಗ್ತಾ ಇಲ್ಲ ಅಂದರೆ ಈ ನಂಬರ್ಗೆ ಮೆಸೇಜ್ ಮಾಡಿ. ಕೇವಲ 65 ರೂಪಾಯಿ ಪೇಮೆಂಟ್ ಮಾಡೋ ಮೂಲಕ ಕೇವಲ ಜಸ್ಟ್ 15 ರೂಪಾಯಿ ಪೋಸ್ಟಲ್ ಚಾರ್ಜನ್ನು ನಿಮ್ಮಿಂದ ಕೇಳ್ತಾ ಇದ್ದೇವೆ. ಅದರ ಜೊತೆಗೆ ನಾವು 10 ರೂಪಾಯಿ ನಮ್ಮ ಕೈಯಿಂದ ಪೋಸ್ಟಲ್ ಚಾರ್ಜನ್ನು ಹಾಕ್ತಾ ಇದ್ದೇವೆ. ಒಟ್ಟು ಸುಮಾರು 25 ರೂಪಾಯಿ ಪೋಸ್ಟಲ್ ಚಾರ್ಜ್ ಇರುತ್ತೆ. ನಾವು ಕೂಡ ಹಾಕಿ ನಿಮಗೆ ಕಳಿಸ್ತಾ ಇದ್ದೇವೆ. ಕೇವಲ 65 ರೂಪಾಯಿಗೆ ಮಾಸಪತ್ರಿಕೆಯನ್ನು ನಿಮ್ಮ ಮನೆ ಬಾಗಿಲಿಗೆ ತರಿಸ್ಕೊಳ್ಳಿ. ಉತ್ತರ ಆಪ್ಷನ್ 2 ಬ್ರೆಜಿಲ್, ಪರಾಗ್ವೆ ಮತ್ತು ಅರ್ಜೆಂಟೀನಾ ಮೂಲಕ ಪರಾಗ್ವೆ ನದಿಯು ಹರಿಯುತ್ತದೆ. ಪರಾಗ್ವೆ ನದಿಯು ಶತಮಾನಕ್ಕಿಂತಲೂ ಕಡಿಮೆ ನೀರಿನ ಮಟ್ಟವನ್ನು ಎದುರಿಸ್ತಾ ಇದೆ. ಇದು ದಕ್ಷಿಣ ಅಮೆರಿಕಾದಲ್ಲಿ 5ನೇ ಅತಿ ದೊಡ್ಡ ನದಿಯಾಗಿದೆ ಮತ್ತು ಪರಾನ ನದಿಯ ಒಂದು ಮುಖ್ಯ ಉಪನದಿಯಾಗಿದೆ. ಈ ನದಿಯು ಬ್ರೆಜಿಲ್ನ ಮ್ಯಾಟೋ ಗ್ರೋಸೋದಲ್ಲಿ ಹುಟ್ಟುತ್ತದೆ ಮತ್ತು ಇದು ಬ್ರೆಜಿಲ್, ಪರಾಗ್ವೆ ಮತ್ತು ಅರ್ಜೆಂಟೀನಾ ದೇಶಗಳ ಮೂಲಕ ಹರಿಯುತ್ತದೆ. ಇದರ ಮೇಲ್ಭಾಗದ ಜಲಾನಯನ ಪ್ರದೇಶದ ಪ್ರಮುಖ ಲಕ್ಷಣ ಅಂದರೆ ಪಂಟಾನಲ್ನಂತಹ ವಿಶಾಲವಾದ ಕಾಲೋಚಿತ ಜೌಗು ಪ್ರದೇಶಗಳಿವೆ. ನದಿಯ ಜಲಾನಯನ ಪ್ರದೇಶದಲ್ಲಿನ ಹವಾಮಾನವು ಬಿಸಿ ಮತ್ತು ಆರ್ದ್ರವಾಗಿರುತ್ತದೆ. ಶುಷ್ಕ ಚಳಿಗಾಲ ಮತ್ತು ಭಾರೀ ಬೇಸಿಗೆಯ ಮಳೆಯನ್ನು ಇದು ಹೊಂದಿರುತ್ತದೆ. ನೀರಿನ ಮಟ್ಟದಲ್ಲಿನ ಈ ಗಮನಾರ್ಹ ಕುಸಿತವು ನದಿಯನ್ನು ಅವಲಂಬಿಸಿರುವಂತಹ ಪ್ರದೇಶಗಳಿಗೆ ಸವಾಲುಗಳನ್ನು ಒಡ್ಡುತ್ತದೆ.
ವಿಶ್ವದ ಅತಿದೊಡ್ಡ ಆರೋಗ್ಯ ವಿಮಾ ಯೋಜನೆ ಯಾವುದು? Which is the largest health insurance plan in the world? ಉತ್ತರವನ್ನು ನೋಡೋಕ್ಕಿಂತ ಮುಂಚೆ ಓಕೆ, ಇದರ ಉತ್ತರವನ್ನು ನೋಡಿ. ಆಪ್ಷನ್ 1 ಆಯುಷ್ಮಾನ್ ಭಾರತ್ ವಿಶ್ವದ ಅತಿದೊಡ್ಡ ಆರೋಗ್ಯ ವಿಮಾ ಯೋಜನೆಯಾಗಿದೆ. ವಿಶ್ವದ ಅತಿದೊಡ್ಡ ಆರೋಗ್ಯ ವಿಮೆ ಯೋಜನೆ ಎಂಬ ಹಿರಿಮೆ ಹೊಂದಿರುವಂತಹ ಆಯುಷ್ಮಾನ್ ಭಾರತ್ ವಿಮಾ ಯೋಜನೆಯನ್ನ 70 ವರ್ಷ ಮತ್ತು ಅದಕ್ಕೆ ಮೇಲ್ಪಟ್ಟ ಎಲ್ಲ ವಯೋಮಿತಿವರೆಗೆ ವಿಸ್ತರಿಸಲು ಕೇಂದ್ರ ಸರ್ಕಾರ ನಿರ್ಧಾರ ಮಾಡಿದೆ. ಈ ವಯೋಮಿತಿಯ ಎಲ್ಲ ನಾಗರಿಕರಿಗೂ ಇನ್ನು ಮುಂದೆ 5 ಲಕ್ಷ ರೂಪಾಯಿವರೆಗಿನ ಆರೋಗ್ಯ ವಿಮೆ ಲಭಿಸಲಿದೆ. ಪ್ರಧಾನಿ ಮೋದಿಯವರ ಅಧ್ಯಕ್ಷತೆಯಲ್ಲಿ ನಡೆದಿರುವಂತಹ ಕೇಂದ್ರ ಸಚಿವ ಸಂಪುಟ ಸಭೆಯಲ್ಲಿ ಈ ಮಹತ್ವದ ನಿರ್ಧಾರವನ್ನು ಕೈಗೊಳ್ಳಲಾಗಿದೆ. ಹಾಗಾದರೆ ಏನಿದು ಆಯುಷ್ಮಾನ್ ಭಾರತ್ ಯೋಜನೆ? 2018ರಲ್ಲಿ ಪ್ರಾರಂಭಿಸಲಾಗಿರುವಂತಹ ಆಯುಷ್ಮಾನ್ ಭಾರತ್ ಯೋಜನೆಯು ಭಾರತ ಸರ್ಕಾರದಿಂದ ರಾಷ್ಟ್ರೀಯ ಆರೋಗ್ಯ ರಕ್ಷಣಾ ಯೋಜನೆಯಾಗಿದೆ. ಇದು ಪ್ರಾಥಮಿಕ, ಮಾಧ್ಯಮಿಕ ಮತ್ತು ತೃತೀಯ ಹಂತಗಳಲ್ಲಿ ಆರೋಗ್ಯ ಸಮಸ್ಯೆಗಳನ್ನು ಪರಿಹರಿಸುವ ಪ್ರಮುಖ ಕಾರ್ಯಕ್ರಮವಾಗಿದೆ. ಇದನ್ನು ರಾಷ್ಟ್ರೀಯ ಆರೋಗ್ಯ ನೀತಿ 2017ರಿಂದ ಶಿಫಾರಸು ಮಾಡಲ್ಪಟ್ಟಿದೆ. ಇದು ರಾಷ್ಟ್ರೀಯ ಸ್ವಾಸ್ಥ್ಯ ವಿಮಾ ಯೋಜನೆಯಂತಹ ಹಿಂದಿನ ಯೋಜನೆಗಳಲ್ಲಿನ ಅಂತರವನ್ನು ನಿವಾರಿಸುವಂತಹ ಗುರಿಯನ್ನ ಆಯುಷ್ಮಾನ್ ಭಾರತ್ ಯೋಜನೆ ಹೊಂದಿದೆ. 9 ಯಾರ್ಡ್ ಸೀರೆಗಳು ಅಥವಾ 9 ಯಾರ್ಡ್ ಸಾರೀಸ್ ಎಂಬುದು ಯಾರು ಬರೆದ ಕಾದಂಬರಿಯಾಗಿದೆ? 9 Yard Sarees is a novel written by whom? ಉತ್ತರ ಆಪ್ಷನ್ 1 ಪ್ರಶಾಂತಿ ರಾಮ್. ನ್ಯಾನ್ಯಾಂಗ್ ವಿಶ್ವವಿದ್ಯಾಲಯದ ತಾಂತ್ರಿಕ ವಿಶ್ವವಿದ್ಯಾಲಯದಿಂದ ಭಾರತೀಯ ಮೂಲದ ಉಪನ್ಯಾಸಕಿಯಾಗಿರುವಂತಹ ಪ್ರಶಾಂತಿ ರಾಮ್ ಅವರು ತಮ್ಮ 9 ಯಾರ್ಡ್ ಸೀರೆಗಳು ಅಥವಾ 9 ಯಾರ್ಡ್ ಸಾರೀಸ್ ಎಂಬ ಸಣ್ಣ ಕತೆಗಾಗಿ ಇಂಗ್ಲಿಷ್ ಕಾದಂಬರಿಗಾಗಿ ಸಿಂಗಾಪುರ್ ಸಾಹಿತ್ಯ ಪ್ರಶಸ್ತಿಯನ್ನು ಗೆದ್ದುಕೊಂಡಿದ್ದಾರೆ ಮತ್ತು ಇವರ ಅದು ಚೊಚ್ಚಲ ಕೃತಿಯಾಗಿದೆ. ಸಿಂಗಾಪುರ ಸಾಹಿತ್ಯ ಪ್ರಶಸ್ತಿ. ಸಿಂಗಾಪುರ ಸಾಹಿತ್ಯ ಪ್ರಶಸ್ತಿಯು ಸಿಂಗಾಪುರದಲ್ಲಿ ದ್ವೈವಾರ್ಷಿಕ ಪ್ರಶಸ್ತಿಯಾಗಿದ್ದು, ಚೈನೀಸ್, ಇಂಗ್ಲಿಷ್, ಮಲಯ ಮತ್ತು ತಮಿಳು ಸೇರಿದಂತೆ 4 ಅಧಿಕೃತ ಭಾಷೆಗಳಲ್ಲಿ ಯಾವುದಾದರೂ ಸಿಂಗಾಪುರದ ಲೇಖಕರ ಅತ್ಯುತ್ತಮ ಪ್ರಕಟಿತ ಕೃತಿಗಳನ್ನು ಗುರುತಿಸುತ್ತದೆ. ಈ ಸ್ಪರ್ಧೆಯನ್ನು ಸಿಂಗಾಪುರ ಬುಕ್ ಕೌನ್ಸಿಲ್ ಅಥವಾ SBC ರಾಷ್ಟ್ರೀಯ ಕಲಾ ಮಂಡಳಿಯ ಬೆಂಬಲದೊಂದಿಗೆ ಆಯೋಜನೆ ಮಾಡಿದೆ. ಈವೆಂಟ್ನಲ್ಲಿ ತಮಿಳು ವಿಭಾಗಗಳಿಂದ ಕೆಲವು ಪ್ರಶಸ್ತಿ ಪಡೆದವರು ಇದ್ದಾರೆ. ಯಾರಂದ್ರೆ ಕವನ ವಿಭಾಗದಲ್ಲಿ ಯಾಮಕ್ ಕೊಡಂಗಿ 2023 ರಚನೆಯಾಗಿದ್ದು, ಇದನ್ನು ರಚನೆ ಮಾಡಿದವರು ಮತ್ತಿಕುಮಾರ್ ತಾಯು ಮಾನವನ. ಕಾದಂಬರಿ ಯಾವುದಂದ್ರೆ ಚೀನಾ ಲಕ್ಷ್ಮಿ 2022 ರಚನೆಯಾಗಿದೆ, ಇದನ್ನು ಬರೆದವರು ಕಣಗಲತಾ ಕೆ. ಸೃಜನಾತ್ಮಕ ನಾನ್ ಫಿಕ್ಷನ್ ಯಾವುದಂದ್ರೆ ಅಜಗುಣಿಲ ಅವರು ಬರೆದಿರುವಂತಹ ಅಪ್ಪನ್, ಇದು 2023 ರಚನೆಯಾಗಿದೆ. ಅತ್ಯುತ್ತಮ ಚೊಚ್ಚಲ ಪ್ರವೇಶ ಯಾವುದಂದ್ರೆ ತಮಿಳ್ ಸೆಲ್ವಿ ರಾಜರಾಜನ್ ಅವರಿಂದ ಕಾತ್ರ ಲಾಲಿಲ್.
ಮಾಂಟೆಲುಕಾಸ್ಟ್ ಎಂದರೆ ಏನು? What is montelukast? ಉತ್ತರ ಆಪ್ಷನ್ 1, ಇದು ಅಸ್ತಮಾ ತಡೆಗಟ್ಟಲು ಮತ್ತು ನಿಯಂತ್ರಿಸಲು ಬಳಸುವಂತಹ ಔಷಧಿಯಾಗಿದೆ. ಇತ್ತೀಚೆಗೆ ಮಾಂಟೆಲುಕಾಸ್ಟ್ ಇದರ ಸಂಭಾವ್ಯ ಅಪಾಯಗಳ ಹೊರತಾಗಿಯೂ ಕಟ್ಟುನಿಟ್ಟಾದ ನಿಯಂತ್ರಣವಿಲ್ಲದೆ ಭಾರತದಲ್ಲಿ ವ್ಯಾಪಕವಾಗಿ ಮಾರಾಟ ಆಗ್ತಾ ಇದೆ. ಇದನ್ನು ವಯಸ್ಕರು ಮತ್ತು 2 ವರ್ಷಕ್ಕಿಂತ ಮೇಲ್ಪಟ್ಟ ಮಕ್ಕಳಲ್ಲಿ ಅಸ್ತಮಾ ದಾಳಿಯನ್ನು ತಡೆಗಟ್ಟಲು ಬಳಸುವ ಒಂದು ಮೌಖಿಕ ಔಷಧಿಯಾಗಿದೆ. ಮಾಂಟೆಲುಕಾಸ್ಟ್ 6 ವರ್ಷ ಮತ್ತು ಅದಕ್ಕಿಂತ ಹೆಚ್ಚಿನ ವಯಸ್ಸಿನವರಿಗೆ ವ್ಯಾಯಾಮದ ಸಮಯದಲ್ಲಿ ಉಸಿರಾಟದ ಸಮಸ್ಯೆಗಳನ್ನು ತಡೆಯುತ್ತದೆ. ಇದು ಮೆರ್ಕ್ ಸಂಸ್ಥೆ ಅಭಿವೃದ್ಧಿಪಡಿಸಿದೆ. ಇದನ್ನು 1998ರಲ್ಲಿ ಅಮೆರಿಕದ ಆಹಾರ ಮತ್ತು ಔಷಧ ಆಡಳಿತ ಅಥವಾ FDA ಅನುಮೋದನೆ ನೀಡಿದೆ. ಉಕೈ ಅಣೆಕಟ್ಟನ್ನು ಯಾವ ನದಿಗೆ ನಿರ್ಮಿಸಲಾಗಿದೆ? Ukai Dam is constructed across which river? ಉತ್ತರ ಆಪ್ಷನ್ 4, ತಪತಿ ನದಿ ಅಥವಾ ತಾಪಿ ನದಿ. ಇತ್ತೀಚೆಗೆ ಉಕೈ ಅಣೆಕಟ್ಟಿನಿಂದ 1.19 ಲಕ್ಷ ಕ್ಯೂಸೆಕ್ ನೀರನ್ನು ಬಿಡುಗಡೆ ಮಾಡಲಾಗಿದೆ. ಹೀಗಾಗಿ ಇದು ಕರೆಂಟ್ ಅಫೇರ್ಸ್ ಅಲ್ಲಿದೆ. ತಪತಿ ನದಿಯ ಮೇಲೆ ನಿರ್ಮಿಸಲಾಗಿರುವಂತಹ ಉಕೈ ಅಣೆಕಟ್ಟು ಸರ್ದಾರ್ ಸರೋವರದ ನಂತರ ಗುಜರಾತ್ ರಾಜ್ಯದ ಎರಡನೇ ಅತಿ ದೊಡ್ಡ ಜಲಾಶಯವಾಗಿದೆ. ಯಾವುದು? ಉಕೈ ಅಣೆಕಟ್ಟು. ವಲ್ಲಭ ಸಾಗರ ಎಂದು ಕರೆಯಲ್ಪಡುವಂತಹ ಇದನ್ನ ವಿವಿಧೋದ್ದೇಶ ಅಂದರೆ ನೀರಾವರಿ, ವಿದ್ಯುತ್ ಉತ್ಪಾದನೆ ಮತ್ತು ಪ್ರವಾಹ ನಿಯಂತ್ರಣಕ್ಕಾಗಿ 1972ರಲ್ಲಿ ಉಕೈ ಅಣೆಕಟ್ಟನ್ನು ನಿರ್ಮಾಣ ಮಾಡಲಾಗಿದೆ. ಇದು ಎಲ್ಲ ಗುಜರಾತ್ ಅಣೆಕಟ್ಟುಗಳ ಒಟ್ಟು ಸಾಮರ್ಥ್ಯದ 46%ವನ್ನ ಇದು ಹೊಂದಿದೆ. ಅಣೆಕಟ್ಟು 62,255 ಕಿಲೋಮೀಟರ್ ಜಲಾನಯನ ಪ್ರದೇಶವನ್ನ ಹೊಂದಿದೆ. ನೀಲಗಿರಿ ಮೌಂಟೇನ್ ರೈಲ್ವೆ ಯಾವ ರಾಜ್ಯದಲ್ಲಿದೆ? Nilgiri Mountain Railway is situated in which state? ಉತ್ತರ ಆಪ್ಷನ್ 4, ತಮಿಳುನಾಡಿನಲ್ಲಿ. ನೀಲಗಿರಿ ಮೌಂಟೇನ್ ರೈಲ್ವೆಯ ಭಾಗವಾಗಿರುವಂತಹ ಕೂನೂರು ರೈಲು ನಿಲ್ದಾಣವು ಅಮೃತ ಭಾರತ ಸ್ಟೇಷನ್ ಯೋಜನೆ ಅಡಿಯಲ್ಲಿ ರೂಪಾಂತರಗೊಳ್ತಾ ಇದೆ. ಊಟಿ ಆಟಿಕೆ ರೈಲು ಎಂದು ಕರೆಯಲ್ಪಡುವಂತಹ ನೀಲಗಿರಿ ಮೌಂಟೇನ್ ರೈಲ್ವೆಯ ಮಾರ್ಗವು ತಮಿಳುನಾಡಿನ ಕೊಯಮತ್ತೂರು ಮತ್ತು ನೀಲಗಿರಿ ಜಿಲ್ಲೆಗಳಲ್ಲಿ ನೆಲೆಗೊಂಡಿರುವಂತಹ ಮೆಟ್ಟುಪಾಳ್ಯಂನಿಂದ ಊಟಿಗೆ ಸುಮಾರು 45 ಕಿಲೋಮೀಟರ್ ಉದ್ದವಾಗಿ ಈ ರೈಲಿನ ವ್ಯವಸ್ಥೆ ಇದೆ. ಊಟಿಗೆ ಯಾರು ಹೋಗಿರ್ತಾರೆ, ಇದರಲ್ಲಿ ಕೂತ್ಕೊಂಡು ಬಂದಿರ್ತಾರ. ಈ ರೈಲು ಮೊದಲ ಬಾರಿಗೆ ಜೂನ್ 15, 1899ರಂದು ಸಂಚಾರ ಮಾಡಿತು. 2005ರಲ್ಲಿ ನೀಲಗಿರಿ ಮೌಂಟೇನ್ ರೈಲ್ವೆ ಯುನೆಸ್ಕೋ ವಿಶ್ವ ಪರಂಪರೆಯ ತಾಣವಾಗಿ ಗುರುತಿಸಲ್ಪಟ್ಟಿದೆ ಮತ್ತು ಇದು ಇದರ ಸಾಂಸ್ಕೃತಿಕ ಮತ್ತು ಐತಿಹಾಸಿಕ ಮಹತ್ವವನ್ನು ಯುನೆಸ್ಕೋ ಎತ್ತಿ ತೋರಿಸ್ತಾ ಇದೆ. ಇತ್ತೀಚೆಗೆ ಯಾವ ದೇಶವು ಇಂಟರ್ನ್ಯಾಷನಲ್ ಸೋಲಾರ್ ಅಲಯನ್ಸ್ನ 101ನೇ ರಾಷ್ಟ್ರವಾಗಿ ಸದಸ್ಯತ್ವವನ್ನು ಪಡೆದುಕೊಂಡಿದೆ? Which country has become the 101st member to join the International Solar Alliance ISA recently?
ಉತ್ತರ ಆಪ್ಷನ್ 2 ನೇಪಾಳ. ಇತ್ತೀಚೆಗೆ ನೇಪಾಳವು ಇಂಟರ್ನ್ಯಾಷನಲ್ ಸೋಲಾರ್ ಅಲಯನ್ಸ್ಗೆ ಪೂರ್ಣ ಸದಸ್ಯರಾಗಿ ಸೇರಿರುವಂತಹ 101ನೇ ರಾಷ್ಟ್ರವಾಗಿ ಹೊರಹೊಮ್ಮಿದೆ. ನೇಪಾಳವು ತನ್ನ ಅಂಗೀಕಾರದ ಸಾಧನವನ್ನು ನವದೆಹಲಿಯಲ್ಲಿ ISAಗೆ ಹಸ್ತಾಂತರ ಮಾಡಿತು. ನೇಪಾಳದ ಡಾಕ್ಟರ್ ಸುರೇಂದ್ರ ಥಾಪಾ ಮತ್ತು ಭಾರತದ ಜಂಟಿ ಕಾರ್ಯದರ್ಶಿ ಅಭಿಷೇಕ್ ಸಿಂಗ್ ನಡುವಿನ ಸಭೆಯ ಸಂದರ್ಭದಲ್ಲಿ ಸದಸ್ಯತ್ವವನ್ನು ಪಡೆದುಕೊಂಡಿದೆ. ಓಕೆ, ಈ ಒಂದು ISAನ ಕೇಂದ್ರ ಕಚೇರಿ ಹರಿಯಾಣದ ಗುರುಗ್ರಾಮ್ನಲ್ಲಿದೆ. ಗುರುಗ್ರಾಮ್ ಹಾಗೂ ದೆಹಲಿ ಎರಡು ಹತ್ತಿರದಲ್ಲೇ ಇವೆ. ಓಕೆ, ಎರಡು ಬಾರ್ಡರ್ ಇವೆ. ISA ಎಂಬುದು ಸೌರಶಕ್ತಿ ತಂತ್ರಜ್ಞಾನಗಳ ಬಳಕೆಯನ್ನು ಹೆಚ್ಚಿಸುವುದರ ಮೇಲೆ ಕೇಂದ್ರೀಕೃತವಾಗಿರುವಂತಹ ಸಹಕಾರಿ ವೇದಿಕೆಯಾಗಿದೆ. ಇಂಟರ್ನ್ಯಾಷನಲ್ ಸೋಲಾರ್ ಅಲಯನ್ಸ್ 2024ರ ಸೆಪ್ಟೆಂಬರ್ 5 ಮತ್ತು 6ರಂದು ನವದೆಹಲಿಯಲ್ಲಿ ಮೊದಲ ಅಂತಾರಾಷ್ಟ್ರೀಯ ಸೌರ ಉತ್ಸವವನ್ನು ಆಯೋಜನೆ ಮಾಡಿದ್ದವು. ಅಂತಾರಾಷ್ಟ್ರೀಯ ಸೌರ ಒಕ್ಕೂಟ ಅಥವಾ ISA, international solar alliance ಅಥವಾ ಅಂತಾರಾಷ್ಟ್ರೀಯ ಸೌರ ಒಕ್ಕೂಟ ಒಂದು ಅಂತರ್ ಸರ್ಕಾರಿ ಸಂಸ್ಥೆಯಾಗಿದ್ದು, ಇದು ವಿಶ್ವದಾದ್ಯಂತ ಸೌರಶಕ್ತಿಯ ಬಳಕೆಯನ್ನು ಉತ್ತೇಜಿಸಲು ಮತ್ತು ಪಳೆಯುಳಿಕೆ ಇಂಧನಗಳ ಮೇಲಿನ ಅವಲಂಬನೆಯನ್ನು ಕಡಿಮೆ ಮಾಡಲು ಪ್ರಯತ್ನ ಮಾಡುತ್ತದೆ. 2015ರಲ್ಲಿ ಭಾರತದ ಪ್ರಧಾನಿ ಮೋದಿಯವರು ಮತ್ತು ಫ್ರೆಂಚ್ ಅಧ್ಯಕ್ಷ ಫ್ರಾಂಕೋಯಿಸ್ ಹೊಲಾಂಡ್ ನಡುವೆ ಪ್ಯಾರಿಸ್ನಲ್ಲಿ ನಡೆದಿರುವಂತಹ ಸಭೆಯಲ್ಲಿ ಅಂತಾರಾಷ್ಟ್ರೀಯ ಸೌರ ಒಕ್ಕೂಟವನ್ನು ಸ್ಥಾಪನೆ ಮಾಡಲಾಯಿತು. ವಿಕಿಪೀಡಿಯಾವನ್ನು ಯಾವ ವರ್ಷದಲ್ಲಿ ಸ್ಥಾಪಿಸಲಾಗಿದೆ? Wikipedia was founded in which year? ಉತ್ತರ ಆಪ್ಷನ್ 2 2001ರಲ್ಲಿ. ಭಾರತದ ಕಾನೂನನ್ನು ಪಾಲಿಸದಿದ್ದರೆ ಇತ್ತೀಚೆಗೆ ದೆಹಲಿ ಹೈಕೋರ್ಟ್ ವಿಕಿಪೀಡಿಯಾವನ್ನು ಭಾರತದಲ್ಲಿ ನಿಷೇಧಿಸುವುದಾಗಿ ಎಚ್ಚರಿಕೆಯನ್ನು ನೀಡಿದೆ. ವಿಕಿಪೀಡಿಯಾವನ್ನು 15 ಜನವರಿ 2001ರಲ್ಲಿ ಸ್ಥಾಪಿಸಲಾಯಿತು. ಜಿಮ್ಮಿ ವೇಲ್ಸ್, ಲ್ಯಾರಿ ಸ್ಯಾಂಗರ್ ವಿಕಿಪೀಡಿಯಾದ ಸ್ಥಾಪಕರಾಗಿದ್ದಾರೆ. ಕ್ಯಾಥರಿನ್ ರಾಬರ್ಟ್ಸ್ ಮಹರ್ ವಿಕಿಪೀಡಿಯಾದ ಪ್ರಸ್ತುತ CEO ಆಗಿದ್ದಾರೆ. ಇದರ ಕೇಂದ್ರ ಕಚೇರಿ ಸ್ಯಾನ್ ಫ್ರಾನ್ಸಿಸ್ಕೋ ನಗರದಲ್ಲಿ ಇದೆ. ಓಕೆ, ಸ್ಮಾರ್ಟ್ ಸ್ಟಡಿ ಸರ್ಕಲ್ನ ಸೆಪ್ಟೆಂಬರ್ ತಿಂಗಳ ಮಾಸಪತ್ರಿಕೆ ರಾಜ್ಯಾದ್ಯಂತ ನಿಮ್ಮ ಹತ್ತಿರದ ಬುಕ್ ಸ್ಟೋರ್ಗಳಲ್ಲಿ ಲಭ್ಯ ಇರುತ್ತೆ. ಫೋನ್ ಸ್ಕ್ರೀನ್ ಅನ್ನ ರೊಟೇಟ್ ಮಾಡಿ ನೋಡಬಹುದು ನಿಮ್ಮ ಹತ್ತಿರದ ಬುಕ್ ಸ್ಟೋರ್ ಯಾವುದು ಅಂತ. ಬಿಜಾಪುರದಲ್ಲಿ ಮೀನಾಕ್ಷಿ ಚೌಕಲ್ಲಿ ಸೌರಭ್ ಫಾರ್ಮಾ ಅಥವಾ ನೂತನ ಚಾಣಕ್ಯ ಬಿಲ್ಡಿಂಗ್ ಎದುರುಗಡೆ ಇರುವಂತಹ ಪಾಪ್ಯುಲರ್ ಬುಕ್ ಹೌಸ್ ಅಲ್ಲಿ ನಮ್ಮ ಎಲ್ಲಾ ಮಾಸಪತ್ರಿಕೆಗಳು ಬಿಜಾಪುರದಲ್ಲಿ ಲಭ್ಯ ಇರುತ್ತೆ. ಬಿಜಾಪುರದಲ್ಲಿ ಯಾರ್ಯಾರು ಇರ್ತೀರಾ, ನಮ್ಮ ಮಾಸಪತ್ರಿಕೆ ಸಿಕ್ಕಿಲ್ಲ, ಮೀನಾಕ್ಷಿ ಚೌಕ್ ಒಳಗಡೆ ಒಂದು ಗಾರ್ಡನ್ ಇದೆ. ಗಾರ್ಡನ್ ಎದುರುಗಡೆ ಪಾಪ್ಯುಲರ್ ಬುಕ್ ಹೌಸ್ ಅಂತ ಒಂದು ಅಂಗಡಿ ಇದೆ, ಅಲ್ಲಿ ಎಲ್ಲ ನಮ್ಮ ಮಾಸಪತ್ರಿಕೆ ಲಭ್ಯ ಇರುತ್ತೆ. ಧಾರವಾಡದಲ್ಲಿ ಶ್ರೀನಗರ ಸರ್ಕಲ್ ಅಲ್ಲಿ ಗಣೇಶ್ ವಾಚ್ ಸೆಂಟರ್ ಅಲ್ಲಿ ಸಿಗುತ್ತೆ, ಸಪ್ತಾಪುರದಲ್ಲಿ ನವಚೇತನದಲ್ಲಿ ಸಿಗುತ್ತೆ, ಹೊಸಪೇಟೆಯಲ್ಲಿ ಶಾರದಾ ಬುಕ್ ಸ್ಟಾಲ್ ಇತ್ಯಾದಿ ಕಡೆಗಳಲ್ಲಿ, ಬೆಂಗಳೂರಿನಲ್ಲಿ ವಿಜಯನಗರದಲ್ಲಿ ಯೋಗಿ ಬುಕ್ ಹೌಸ್, ಆಮೇಲೆ ವಿಜಯನಗರ ಸರ್ವಿಸ್ ರೋಡ್ ಅಲ್ಲಿ ರಾಘವೇಂದ್ರ ಬುಕ್ ಸ್ಟಾಲ್ ಇತ್ಯಾದಿ ಕಡೆಗಳಲ್ಲಿ, ಓಕೆ, ಹಂಪಿನಗರ ಭಾವನಾ ಬುಕ್ ಸ್ಟೋರ್ ಅಲ್ಲಿ ನಮ್ಮ ಮಾಸಪತ್ರಿಕೆ ಲಭ್ಯ ಇರುತ್ತೆ. ನಿಮ್ಮ ಬುಕ್ ಸ್ಟೋರ್ ಲಿಸ್ಟ್ ಅನ್ನ ಸ್ಕ್ರೀನ್ ಮೇಲೆ ನೀವು ನೋಡಿಕೊಂಡು ಅಲ್ಲಿಂದ ಪರ್ಚೇಸ್ ಮಾಡಬಹುದಾಗಿದೆ. ಓಕೆ, ಮಾರುಕಟ್ಟೆಯಲ್ಲಿ ಕೇವಲ 50 ರೂಪಾಯಿಗೆ 128 ಪುಟಗಳಷ್ಟು ಮಾಹಿತಿಯನ್ನು ಹೊಂದಿರುವಂತಹ ಮಾಸಪತ್ರಿಕೆಯನ್ನು ಬಿಡುಗಡೆ ಮಾಡಲಾಗಿದೆ. ಇದರ ಉಪಯೋಗನ ಪಡೆದುಕೊಳ್ಳಿ. 100% ಈ ಮ್ಯಾಗಝಿನ್ ತುಂಬಾ ಇಂಪಾರ್ಟೆಂಟ್ ಇರುತ್ತೆ ಅಪ್ಕಮಿಂಗ್ ಎಕ್ಸಾಮ್ಸ್ಗೆ. ಧನ್ಯವಾದ.